ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಂತರು ಭಗವಂತನ ನೆನಪು ಮಾಡಿಕೊಡುವ ಕಾರ್ಯ ಮಾಡುತ್ತಾರೆ. ಯಾರಿಗೆ ಸತ್ಯದ ಜ್ಞಾನವಾಗಿರುತ್ತದೆಯೋ ಅವನು ಸರ್ವಜ್ಞನೇ ಆಗಿರುತ್ತಾನೆ. ಹಾಗೂ ಯಾರು ಈ ಸತ್ಯವನ್ನು ಆಶ್ರಯಿಸಿಕೊಂಡಿರುತ್ತಾರೋ ಅವರು ಸಂತರಾಗುತ್ತಾರೆ. ಸಂತರು ನಮಗೆ ಮಾರ್ಗ ತೋರಿಸಲು ಸಿದ್ಧರಿರುತ್ತಾರೆ. ಆದರೆ ನಮ್ಮ ಅಭಿಮಾನವೇ ಅದಕ್ಕೆ ಅಡ್ಡ ಬರುತ್ತದೆ. ಅಲ್ಲದೆ ನಾವು ಆ ಸಂತರನ್ನೇ ದೂಷಿಸುತ್ತೇವೆ. ಒಬ್ಬನು ಸಂತರನ್ನು ಉದ್ದೇಶಿಸಿ, ನೀವು ನಮ್ಮ ಹಾನಿ ಮಾಡುತ್ತೀರಿ, ಮಾನಿ ಮಾಡುತ್ತೀರಿ, ಅಪಕಾರ ಮಾಡುವವರಿಗೂ ಉಪಕಾರ ಮಾಡಲು ಹೇಳಿ ನಮ್ಮನ್ನು ದುರ್ಬಲರನ್ನಾಗಿ ಮಾಡುತ್ತೀರಿ ಎಂದು ಹೇಳಿದನು. ವಾಸ್ತವಿಕವಾಗಿ ಸಂತರು ಕರ್ಮದ ರಾಶಿಯನ್ನೇ ಹಾಕಿರುತ್ತಾರೆ. ಆದರೆ ಅವರ ಮತ್ತು ನಮ್ಮ ಕರ್ಮಗಳಲ್ಲಿ ಭೇದವಿರುತ್ತದೆ. ರಾಮನೇ ಕರ್ತ ಎಂಬ ಭಾವನೆಯಿಂದ ಅವರು ಕರ್ಮ ಮಾಡುತ್ತಾರೆ. ಆದರೆ ನಾವು ಅಹಂ ಭಾವನೆಯಿಂದ ಮಾಡುತ್ತೇವೆ. ಆದುದರಿಂದ ಕರ್ಮವು ನಮಗೆ ಬಂಧನಕಾರಕವಾಗಿರುತ್ತದೆ. ಸಂತರ ಕಾರ್ಯದ ವ್ಯಾಪ್ತಿಯು ಯಾರಿಗೂ ಕಾಣುವುದಿಲ್ಲ. ಆದರೆ ನಮ್ಮದು ಮಾತ್ರ ಕಣ್ಣಿಗೆ ಕಾಣುವಷ್ಟೇ ಇರುತ್ತದೆ. ಆದ್ದರಿಂದ ಅದು ಪರ್ಯಾಪ್ತವಾಗುವುದಿಲ್ಲ. ಒಬ್ಬನು ಬಹಳ ದೊಡ್ಡ ವಿದ್ಯಾವಂತನಾದನು. ಆದರೆ ಅವನ ಆ ವಿದ್ಯೆಯು ಅವನ ವೃತ್ತಿಗಳಲ್ಲಿ ಇಳಿಯದಿದ್ದರೆ ಆ ವಿದ್ಯೆಯ ಉಪಯೋಗವೇನು? ಜಗತ್ತಿನ ನಿಜವಾದ ಸ್ವರೂಪವನ್ನು ತಿಳಿದುಕೊಳ್ಳುವುದಕ್ಕಾಗಿ ಯಾರು ಸುಖ ದುಃಖದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳಲಿಲ್ಲವೋ ನಾವು ಅಂಥವರ ಕಡೆಗೆ ಹೋಗಬೇಕು. ಅವರು ಸಾಕ್ಷಿ ಭಾವದಿಂದ ಇದ್ದು ಜಗತ್ತಿನಿಂದ ಅಲಿಪ್ತರಾಗಿರುತ್ತಾರೆ. ಕರ್ಮ ಮಾಡಿಯೂ ಕೂಡ ಅವರು ಅಲಿಪ್ತರೇ ಆಗಿರುತ್ತಾರೆ. ಆದರೆ ನಾವು ಮಾತ್ರ ಸುಖ ದುಃಖದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಸತ್ಪುರುಷರ ಅಂತಃಕರಣವು ಶುದ್ಧವಾದದ್ದು. ಸತ್ಪುರುಷರ ಅಂತಃಕರಣವು ಶುದ್ಧವಾದದ್ದು ಇರುವುದರಿಂದ ಅವರ ಬೈಗಳ ಭಾಷೆಯೂ ಕೂಡ ಅಂತಃಕರಣಕ್ಕೆ ಚುಚ್ಚದಂತಹದಿರುತ್ತದೆ. ಇಷ್ಟೇ ಅಲ್ಲದೆ ಅದು ಆಶೀರ್ವಾದ ಸ್ವರೂಪವೇ ಆಗಿರುತ್ತದೆ.
ಸತ್ಪುರುಷರೇನು ವಿದ್ವಾಂಸರಾಗಿರುವುದಿಲ್ಲ. ಅತ್ಯಂತ ವಿದ್ವಾನನಾದ ಮನುಷ್ಯನು ಸತ್ಪುರುಷನಾದದ್ದನ್ನು ಕೇಳಿಲ್ಲ. ಒಬ್ಬರು 8ನೆಯ ವರುಷವೇ ಮನೆ ಬಿಟ್ಟು ಓಡಿ ಹೋಗುತ್ತಾರೆ, ಮತ್ತೊಬ್ಬರು ಮದುವೆ ಆಗುವಾಗ ಓಡಿ ಹೋಗುತ್ತಾರೆ, ಇನ್ನೊಬ್ಬರಿಗೆ ಬರೆಯಲು ಓದಲು ಕೂಡ ಬರುವುದಿಲ್ಲ. ಇಂತಹ ಜನರು ಸತ್ಪುರುಷರಾದದ್ದು ಕಂಡುಬರುತ್ತದೆ. ಸಂತರು ದೇಹ ಬಿಟ್ಟ ಮೇಲೆಯೂ ಕೂಡ ಜನರಿಗೆ ಅವರ ಅಸ್ತಿತ್ವವು ಭಾಸಿತವಾಗುತ್ತದೆ. ಸಣ್ಣ ಮಗುವು ಹೊರಗೆ ಆಡುತ್ತಿರುತ್ತದೆ, ಆದರೆ ಮಧ್ಯದಲ್ಲಿಯೇ ತಾಯಿಯ ನೆನಪು ಆಗಿ ಅವಳ ಕಡೆಗೆ ಓಡಿ ಹೋಗುತ್ತದೆ. ಇದರ ಅರ್ಥವೇನೆಂದರೆ ಮಗುವಿಗೆ ತಾಯಿಯ ಸೂಕ್ಷ್ಮ ಸ್ಮರಣೆಯು ಯಾವಾಗಲೂ ಇದ್ದೇ ಇರುತ್ತದೆ. ಇದರಂತೆ ಭಗವಂತನ ರುಚಿ, ಭಗವಂತನ ನಿಷ್ಠೆ ನಮ್ಮ ಹತ್ತಿರವಿರಬೇಕು. ಮನುಷ್ಯನಿಗೆ ಭಗವಂತನ ಇಂಥ ತಳಮಳವು ಹತ್ತಿತೆಂದರೆ ಅವನು ಹುಚ್ಚನೇ ಆಗುತ್ತಾನೆ. ಈ ಅವಸ್ಥೆಯಲ್ಲಿ ಅವನಿಗೆ ಯಾರಾದರೂ ಸಂತರು ಭೇಟಿಯಾದರೆ ಆಗ ಅವನು ಶಾಂತನಾಗುತ್ತಾನೆ. ಸಂತರು ನಿಜವಾಗಿಯೂ ತಾಯಿಯಂತೆ ಇರುತ್ತಾರೆ. ಅವರು ನಮಗೆ ಭಗವಂತನ ಸ್ಮರಣೆ ಮಾಡಿಕೊಡುವ ಕಾರ್ಯ ಮಾಡುತ್ತಿರುತ್ತಾರೆ. ಜಗತ್ತಿನ ಮೇಲೆ ಸಂತರದು ಬಹಳ ದೊಡ್ಡ ಉಪಕಾರವಿರುತ್ತದೆ. ಅವರು ಪರಮಾತ್ಮನನ್ನು ಸಗುಣದಲ್ಲಿ ತಂದರು ಹಾಗೂ ನಮಗೆ ಅವನನ್ನು ಉಪಾಸನೆಗೆ ಸುಲಭ ಮಾಡಿಕೊಟ್ಟರು. ಪರಮಾತ್ಮನನ್ನು ನಮ್ಮವನನ್ನಾಗಿ ಮಾಡಿಕೊಳ್ಳಲು ನಾಮಸ್ಮರಣೆ ಎಂಬ ಸುಲಭ ಸಾಧನೆಯನ್ನು ಕೊಟ್ಟಿರುತ್ತಾರೆ. ಏಕನಾಥಿ ಭಾಗವತ ಜ್ಞಾನೇಶ್ವರಿಗಳಂಥ ಅಮೂಲ್ಯ ಗ್ರಂಥಗಳನ್ನು ನಿರ್ಮಾಣ ಮಾಡಿರುತ್ತಾರೆ. ಹಾಗೂ ಯಥಾಶಕ್ತಿ ಅನ್ನದಾನ ಮಾಡುವುದೇ ಈ ಕಲಿಯುಗದಲ್ಲಿ ಉತ್ತಮ ಸಾಧನೆ ಆಗಿರುತ್ತದೆ ಎಂದು ಹೇಳಿರುತ್ತಾರೆ. ಯಾರು ಈ 4 ವಿಚಾರಗಳನ್ನು ಆಚರಣೆಯಲ್ಲಿ ತರುವ ಪ್ರಯತ್ನ ಮಾಡುತ್ತಾರೋ ಅವರಿಗೆ ಯಾವುದು ಕಡಿಮೆ ಬೀಳುವುದಿಲ್ಲ. ಜಗತ್ತು ಸಂತರ ಹೊರತಾಗಿ ಇರಲು ಶಕ್ಯವೇ ಇಲ್ಲ. ನಮಗೆ ಅವರನ್ನು ಗುರುತಿಸಲು ಬರುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.